ಅಲ್ರಿ, ಪಾಪ ಒಂದು ಹೆಣ್ಮಗು, ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಇವತ್ತು ದಿವ್ಯ ವಸಂತ ಸ್ಟೋರಿ ತೊಗೊಂಡಿರೋದು ಕೂಡ ಹೆಣ್ಮಕ್ಳು. ನೀವು ಸತ್ಯ ಯಾವುದು, ಸುಳ್ಳು ಯಾವುದು, ವಿಚಾರ ಯಾವುದು ಅಂತ ಗೊತ್ತಿಲ್ಲದೆ ಒಂದು ಹೆಣ್ಣು ಮಗು ಜೀವನದಲ್ಲಿ ಒಂದು ಹೆಣ್ಣು ಮಗು ಮಾಡದಿರೋಂಥ ತಪ್ಪುಗಳ ಬಗ್ಗೆ ಇವತ್ತು ಹಿಂದೂ ಹೆಣ್ಣು ಮಗು, ನಾವೆಲ್ಲ ಹಿಂದೂಗಳಲ್ವಾ? ಒಬ್ಬ ಸ್ವಾಮೀಜಿ ಮಾಡ್ತಾ ಇರೋದು ಹಿಂದೂಗಳಿಗೆ ದ್ರೋಹ ಅಲ್ವಾ? ಹಿಂದೂಗಳಿಗೆ ಮೋಸ ಮಾಡ್ತಾ ಇಲ್ವಾ? ಒಬ್ಬ ಸ್ವಾಮಿ ಮಾಡ್ತಾ ಇರೋಂಥ ತಪ್ಪುಗಳನ್ನು ಹೊರ್ಗಡೆ ತೆಗಿಬೇಕು ಅನ್ನೋ ಪ್ರಯತ್ನ ಎಂ ಲೈವ್ ಕನ್ನಡ ಸಾಮ್ರಾಟ್ ಮಾಡ್ತಿದ್ದಾಗ ನೀವು ಶಬಾಷ್ ಹೇಳಬೇಕಾಗಿತ್ತು. ಒಂದು ಮಾಧ್ಯಮದವರು ಸ್ಟೋರಿ ಮಾಡಬೇಕು ಅಂತಂದರೆ ಪಕ್ಕಾ ಎವಿಡೆನ್ಸ್ ಡಾಕ್ಯುಮೆಂಟ್ಸನ್ನ ಇಟ್ಕೊಂಡು ಮಾಡಬೇಕಾಗಿತ್ತು. ನನ್ನ ವಿಚಾರ ಬಿಡಿ, ಆದರೆ ಒಂದು ಹೆಣ್ಮಗು A2 ಅವಳು, A1 Krishnamurthy ಬಗ್ಗೆ ನಿಮಗೆ ವಿಚಾರ ಇಲ್ಲ, ಒಂದು ಫೋಟೋ ಇಲ್ಲ. ನನಗದೇ ಬೇಜಾರು. ಕೃಷ್ಣಮೂರ್ತಿ ಫೋಟೋ ಇಲ್ಲ, ಏನೂ ಇಲ್ಲ, ಬರೀ A1 Krishnamurthy, A1 Krishnamurthy. ನಂದು ಒಂದು ಫೋಟೋ ಹಾಕಿ ನನ್ನೂ ಕರೆದು ವೀಡಿಯೋ ತೋರಿಸಿದ್ದೀರ. ನಾನು ಸಮಾಜದಲ್ಲಿ ನನಗೂ ಒಂಚೂರು ಕೃಷ್ಣಮೂರ್ತಿ ಬ್ಲ್ಯಾಕ್ ಮೇಲರ್ ಅಂತಂದರೆ ಓ ಅನ್ನೋದಕ್ಕೆ ನನಗೂ ಸ್ವಲ್ಪ ಬರ್ತಿತ್ತು. ಬರೇ ಕೃಷ್ಣಮೂರ್ತಿ A1, Krishnamurthy A1 ತೋರಿಸಿ ತೋರಿಸಿ ಬರೀ ನನ್ನ ಹೆಸ್ರನ್ನ ಮಾತ್ರ ಪರಿಚಯ ಮಾಡಿಕೊಟ್ರಿ. ನೀವೆಲ್ಲ ಸ್ಟೋರಿಯಲ್ಲಿ ಕೊಟ್ಟಿದ್ದೀರಿ, ನಾನು ಪರಿಚಯ ಆಗ್ತಿದ್ನಮ್ಮ.